ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಿಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಡ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತು, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸ್ಯಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರ್ತೀನಿ, ನೋಡೋಣ ಮೇಡಮ್. ನೋಡಿ, ಈ ಸತಿ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಕಾಂಬಿನೇಷನ್ ಸಾರಿ ತೊಗೊಂಬಂದಿದ್ದೀನಿ ಮೈಸೂರು ಸಿಲ್ಕ್ ಕ್ರೇಪಲ್ಲಿ.
ಹಾಂ, ಓಕೆ,
ಇದು ಬಂದು imitation crepe, semi crepe.
semi,
ಅಂದರೆ ಸೆಮಿನಲ್ಲೂ ಮೇಡಮ್ ನಾನು ಪ್ರೀಮಿಯರ್ ಕ್ವಾಲಿಟಿನ ಇಡ್ತೀನಿ, ಲೋಕಲ್ ಕ್ವಾಲಿಟಿ ಇಡಲ್ಲ.
ಓಕೆ,
ಇದ್ರ ಬೆಲೆ ಬಂದು ನಿಮಗೆ 3000 ರುಪೀಸ್ ಆಗಿರುತ್ತೆ, 3000 ರೂಪಾಯಿ.
ಸೂಪರ್.
ಯಾಕಂದರೆ ನಾನು ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ನೀವು ಸಾರಿನ ಫಸ್ಟೇ ಜಡ್ಜ್ ಮಾಡೋದಕ್ಕೂ ಮುಂಚೆ ಕ್ವಾಲಿಟಿನ ನೋಡಿ ಅಂತ, ಕ್ವಾಲಿಟಿನ ನೋಡಿ ಆಮೇಲೆ ಪ್ರೈಸ್ನ ಜಡ್ಜ್ ಮಾಡಿ
ಹ್ಞೂ, ಸೂಪರ್.
ಅಲ್ಲ ಮೇಡಮ್?
ಎಸ್, ಖಂಡಿತ.
ಯಾಕಂತಂದರೆ ಈ ಥರ ಸಾರಿ ನಿಮ್ಗೆ ಇವಾಗ ಕಡಿಮೆ ಬೆಲೆನಲ್ಲೂ ಕೂಡ ಬಜಾರಲ್ಲಿ ಇದೆ, ಕಡಿಮೆ ಬೆಲೆ.
ಹ್ಞೂ ಹ್ಞೂ,
ಬಟ್ ಕಡಿಮೆ ಬೆಲೆಗೆ ಹೆಂಗೆ ಕೊಡ್ತಾನೆ? ಕ್ವಾಲಿಟಿ ಕಡಿಮೆ ಮಾಡಿನೇ ಕೊಡಬೇಕು.
ಹೌದು.
ನಾನಾದರೂ ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಕ್ವಾಲಿಟಿ ಇದ್ದರೆ ಆ ಕ್ವಾಲಿಟಿ ತಕ್ಕನಾಗೆ ಪ್ರೈಸ್ ಬರುತ್ತೆ.
ಹಾಂ,
ಹಾಗಾಗಿ ನಾನು ಇದು ಪ್ರೀಮಿಯರ್ ಕ್ವಾಲಿಟಿ ಅಂತ ಹೇಳ್ತೀನಿ. ಡಿಸೈನ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ನೋಡಿ, ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಇದು ಎಲ್ಲ ಹೊಸ ವೆರೈಟಿ, 2D 3D ಅನ್ಕೊಂಡು ನೋಡಿ. ಈಗ ಮ್ಯಾಂಗೋ ಸೀಸನು, ಮ್ಯಾಂಗೋನು ಕೂಡ ಮಾಡ್ತಿದ್ದೀವಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful and premium of Mysore silks ಅಂತಲೇ ಹೇಳ್ಬೋದು.
ಹೌದು
ನಿಮಗೇನಾದರೂ ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಒಳ್ಳೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಹುಡುಕ್ತಾ ಇದ್ರ ಅಂದರೆ ಇದು ನಿಮಗಾಗಿರುತ್ತೆ.
ನೋಡಿ,
ತುಂಬಾ ವೆರೈಟೀಸ್ ಇದೆ, ಇದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ. ಇದಲ್ಲದೆ ತುಂಬ ವೆರೈಟೀಸ್ ಸ್ಟೋರ್ ವಿಸಿಟ್ ಮಾಡಿದ್ರೆ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು,
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್, ಪ್ರತಿಯೊಂದು ಬೆಲೆನೂ ಕೂಡ ಸೂಪರಾಗಿ ಬರುತ್ತೆ. ಐಟಮ್ ನೋಡಿ ಮೇಡಮ್, ಎಲ್ಲ ಹೇಗಿದೆ.
ಎಸ್, ಯಾರಿಗಾದ್ರು
ನೀವು ಬಂದು ಕ್ವಾಲಿಟಿ ಟಚ್ ಮಾಡಿ ನೋಡಿದ್ರೆ ತುಂಬ ಖುಷಿ ಪಡ್ತೀರ, ಅಷ್ಟು ಚೆನ್ನಾಗಿದೆ ವೆರೈಟಿ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸು, ಬೆಲೆನೂ ಕೂಡ ತುಂಬ ರೀಸನಬಲು, 3000 ರುಪೀಸ್.
ಎಸ್, 3000 ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Half and half ಪ್ರತಿಯೊಂದು ವೆರೈಟಿನೂ ನಿಮ್ಗೆ ಈ ರೇಂಜಲ್ಲಿ ಸಿಕ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 3000 ರುಪೀಸ್ ಮೇಡಮ್. ಇನ್ನು ಟ್ರೆಂಡ್ ಇರ್ತಕ್ಕಂಥ white border with designer saree ತೋರಿಸ್ತಾ ಇದ್ದೀನಿ.
ಓಕೆ,
ಇದು ಬಂದು complete different border madam, white border.
ಈ ಸೀರೆ ನನ್ನ ಹತ್ರ ಏನು ಹೇಳ್ತಾನೆ, ಯಾವಾಗಲೂ ಇದು ನನ್ನ ತಗೋ ಅನ್ನೋ ಥರನೇ ಫೀಲ್ ಮಾಡಿಸುತ್ತೆ ನನಗಂತೂ ಈ ಸೀರೆ ಎವ್ರಿ ಟೈಮ್.
ಇಲ್ಲ ಮೇಡಮ್, ಇನ್ನೊಂದು ಏನಂತಂದರೆ ಈ ಸಾರಿ ನೋಡಿದ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಯಾಕಂತಂದರೆ ಇದು ಫ್ರಂಟು ಬ್ಯಾಕು ಒಂದೇ ಫಿನಿಶಿಂಗ್ ಮೇಡಮ್.
ಓಕೆ,
ಒಂದು ಚೂರು ಆ ಕಡೆ ಈ ಕಡೆ ಥ್ರೆಡ್ ಕೂಡ ಇದಾಗಿರಲ್ಲ ನಿಮ್ಗೆ, ಅಷ್ಟು ನೀಟ್ ಆ್ಯಂಡ್ ಕ್ಲೀನ್ ಇದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿ ನೋಡಿ, ನಮ್ಮ ಧ್ಯಾನ ಅವರು ಟಚ್ ಮಾಡಿ ಫೀಲ್ ಮಾಡಿ ನೋಡ್ತಾ ಇದ್ದಾರೆ ಕ್ವಾಲಿಟಿ ಹೇಗಿದೆ ಅಂತ. ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಮೇಡಮ್ ಇದು. ಐಟಮ್ ಅಂತೂ ಸಖತ್ತಾಗಿದೆ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್ ನೋಡಿ.
ಎಸ್, ಆಬ್ವಿಯಸ್ಲಿ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ನಿಜವಾಗ್ಲೂ ಹೇಳ್ತೀನಿ, ಈ ಸೀರೆ ತುಂಬ ಸೂಪರ್ ಆಗಿದೆ. Especially that cream colour sari ಇರುತ್ತೆ ಇದರಲ್ಲಿ. ಅದು ನನ್ನ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು.
ನೋಡಿ ಮೇಡಮ್, ಕಲರ್ಸ್ಗಳು ಅಷ್ಟೇ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಹಾಕಿ ಬನ್ನಿ ಸರ್, ನೀವು ಕೂಡ ತೋರಿಸಿ, ಅದರಲ್ಲೇನಿಲ್ಲ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. Beautiful sarees madam, colours, combinations, designs ಸಖತ್ತಾಗಿದೆ ಸಾರೀಸ್.
ಹಾಂ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ, ನೀವು ಕೂಡ.
ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್, 3300 ರೂಪಾಯಿ ಮೇಡಮ್.
ಎಸ್, 3300 ರೂಪಾಯಿಗೆ.
ಆಮೇಲೆ ಇನ್ನೊಂದು ಮೆನ್ಷನ್ ಮಾಡಿ ಮೇಡಮ್, ನಮ್ಮಲ್ಲಿ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ 10% ಡಿಸ್ಕೌಂಟ್ ಇದೆ.
ಓಕೆ,
ಜೊತೆಗೆ 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ, ನೀವು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಪ್ರಿಂಟೆಡ್ ಮೈಸೂರು ಸಿಲ್ಕ್ ಕ್ರೇಪ್, ಅಂದರೆ ಇಮಿಟೇಷನ್ ಕ್ರೇಪ್ ಮೇಡಮ್ ಇದು.
ಓಕೆ,
ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಸೂಪರ್ ಕ್ವಾಲಿಟಿ.
ಹ್ಞೂ,
ಬೆಲೆ ಬಂದು 3,500 ರೂಪಾಯಿ.
3,500.
3,500 ರೂಪಾಯಿ ಸೂಪರ್ ಐಟಮ್ ಮೇಡಮ್. ಯಾಕಂತಂದರೆ ಈಗ ಎಲ್ಲರೂ ಪ್ಯೂರ್ ಕ್ರೇಪಲ್ಲೇ ತೊಗೊಳ್ಬೇಕು ಅಂತ ಏನಿಲ್ಲ ನೋಡಿ. ಇದು ಕೂಡ imitation crepe, but saree quality touch ಮಾಡಿದ್ರೆ ನೀವು ಇದನ್ನು ನೀವು ಇಮಿಟೇಷನ್ ಕ್ರೇಪ್ ಅಂತ ನೀವು ಹೇಳೋದೇ ಇಲ್ಲ, ಅಷ್ಟು ಪ್ರೀಮಿಯರ್ ಆಗಿದೆ ಕ್ವಾಲಿಟಿ ಇದು. ಒಂದಕ್ಕಿಂತ ಒಂದು ಸೂಪರ್. ಬೆಲೆ 3500 ರುಪೀಸ್ ನೋಡಿ. ಕಲರ್ಸ್ಗಳು 3,500 ರೂಪಾಯಿನಲ್ಲಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಷ್ಟು ಕಲರ್ಸ್ಗಳಿದೆ ಅಂತ ನೋಡಿ.
3,500 ರೂಪಾಯಿ.
ಎಲ್ಲ ಮಸ್ತ್ ಕಲರ್ಸ್ಗಳು ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 3500 ರುಪೀಸ್ಗೆ ಸೂಪರ್ ಸ್ಯಾರೀಸ್ ಇದಾಗಿರುತ್ತೆ. ಸೊ ನಿಮಗೇನಾದರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. It's my favourite ಅಂತಲೇ ಹೇಳ್ಬೋದು. ಆ್ಯಕ್ಚುಲಾಗಿ ಇವಾಗ ತೋರಿಸುವಂಥ ಪ್ರತಿ ಸೀರೆಗಳು ನನಗೆ ಪರ್ಸನಲಾಗಿ ತುಂಬ ಇಂಪ್ರೆಸ್ ಆದಂಥ ಸೀರೆಗಳು. ನಿಮಗೇನಾದರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಯಾರು ಬೇಕಾದರೂ ಬಂದು ಆರ್ಡರ್ ಪ್ಲೇಸ್ ಮಾಡಿ ಪರ್ಚೇಸ್.
ಸೊ ನಾನು ನಿಮ್ಗೆ ಒಂದು 50-50 ರೇಷ್ಮೆ ಕೊಡ್ತಾ ಇದ್ದೀನಿ.
ಓಕೆ,
50-50 ಎವರ್ ಗ್ರೀನ್ ಸಾರಿ ಮೇಡಮ್ ಇದು. ಈಗ ಕೊಡ್ತಾರೆ item completely different, complete body lines ಬರುತ್ತೆ, ವಿತ್ ಬುಟ್ಟ ಬರುತ್ತೆ.
ಎಸ್,
ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು.
ಇವೊಂದು ಇದು ನನ್ನ ಪರ್ಸನಲ್ ಫೇವ್ರೇಟ್ ಕೂಡ, 50-50.
ಎಸ್, 3800 ರೂಪಾಯಿ ಮೇಡಮ್.
ಸೊ 3800 ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದರೆ ಪರ್ಚೇಸ್ ಮಾಡ್ಕೋಬೋದು.
3800 ರೂಪಾಯಿ. ಕಾಂಟ್ರಾಸ್ಟ್ ಬರುತ್ತೆ, ಬ್ಲೌಸು ಕಾಂಟ್ರಾಸ್ಟ್ ಮೇಡಮ್. ಇದು ಬ್ಲೌಸ್
50-50 ಬೆಸ್ಟ್ ವಿಷಯ ಏನಪ್ಪ ಅಂದರೆ ನೋಡಲಿಕ್ಕೆ ನಮಗೆ ಪ್ಯೂರ್ ಸಿಲ್ಕ್ ಥರನೇ ಕಾಣುತ್ತೆ, ಲೈಕ್ ಅದೊಂದು ಬೆಸ್ಟ್ ವಿಷಯ.
ಎಸ್ ಪ್ಯೂರ್ ಥರನೇ ಫೀಲ್ ಆಗುತ್ತೆ ನಿಮಗೆ. ಜೊತೆಗೆ ಏನಂದರೆ 50% ರೇಷ್ಮೆ ಕೂಡ ಇರುತ್ತಲ್ಲ, ಹಾಗಾಗಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಕಲರ್ಸ್ಗಳದ್ದು ಒಂದಕ್ಕಿಂತ ಸೂಪರ್ ಆಗಿರುತ್ತೆ. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನಾನು ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಾಫ್ಟ್ ಆಗಿದೆ ಸೀರೆ.
ಒಂದಕ್ಕಿಂತ ಒಂದು ಚೆನ್ನಾಗಿ ವೆರೈಟಿನೇ ಲೇಟೆಸ್ಟ್ ಮೇಡಮ್ ಇದು ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ ವೆರೈಟಿ ನೋಡಿ. ನೋಡಿ ನೋಡಿ, ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವಾವ್, ನೋಡಿ ಇದು ಮೇಡಮ್ ಹೇಗಿದೆ ಸಾರಿ, ತುಂಬ ಚೆನ್ನಾಗಿದೆ.
ಈ ಸೀಮಂತಕ್ಕೆ, ಎಂಗೇಜ್ಮೆಂಟ್ಸ್ಗೆಲ್ಲ ಗ್ರೀನ್ ತುಂಬ ಇಷ್ಟಪಡ್ತೀರಾ, ಸೊ that ನಿಮಗೆ ಇಲ್ಲಿ ಗ್ರೀನ್ ಕಲರ್ ಸ್ಯಾರಿ ತುಂಬ ತುಂಬ ತುಂಬಾ ಕಲೆಕ್ಷನ್ಸ್ ಇದೆ.
ಎಸ್ ನೋಡಿ ಮೇಡಮ್, ಈ ಸತಿ ನೋಡಿ ಎಲ್ಲ ಹೆಂಗಿದೆ ಸಾರೀಸ್ ಮೇಡಮ್.
ಸೂಪರ್ ಐಟಮ್ ಮೇಡಮ್, 3800 ರೂಪಾಯಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸ ನಾನು ನಿಮಗೋಸ್ಕರ ತಂದಿದ್ದೀನಿ. ಇವಾಗ ನಾನು ನಿಮಗೊಂದು ಬ್ರೈಡಲ್ ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
ಓಕೆ.
ಕಂಪ್ಲೀಟ್ ಬ್ರೈಡಲ್ ಕೂಡಂಥ ಸಾರಿ, ತುಂಬ ರಿಚ್ ಆಗಿದೆ.
ಹಾಂ ಹಾಂ
ರಿಸೆಪ್ಷನ್ಗೆ ಕಣ್ಣು ಮುಚ್ಕೊಂಡು ಉಡೋದು ನೋಡಿ, ಅಷ್ಟು ಚೆನ್ನಾಗಿದೆ. ಬೆಲೆ ಕೇಳಿದ್ರೆ ಖುಷಿ ಆಗ್ತೀರಾ.
ಎಷ್ಟು ಸರ್?
4,500 ಮೇಡಮ್.
4.5. ಸೂಪರ್.
ಇದು ನೋಡೋಕ್ಕೆ ನಿಮ್ಗೆ ಒಂದು 20,000 ರೂಪಾಯಿ ಸೀರೆನಲ್ಲಿ ಏನು ಲುಕ್ ಕೊಡುತ್ತೆ, same to same look ಬರುತ್ತೆ.
Same to same look ಕೊಡುತ್ತೆ.
ಬಟ್ ಏನಂದರೆ ಇದು ಪ್ಯೂರ್ ಬರಲ್ಲ, ಇಮಿಟೇಷನ್ ಇರ್ತದೆ, ಬೆಲೆ ನಿಮಗೆ ಕಡಿಮೆ ಆಗುತ್ತೆ.
ಹ್ಞೂ
ಬಟ್ ಆರಾಮ್ಸೆ ನೀವು ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ sari. Grand look with contrast ಕೂಡ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, 4,500 ರೂಪಾಯಿ. ಕಲರ್ಸ್ಗಳು, ಡಿಸೈನ್ಸ್ಗಳು ಒಂದು ಸುಮಾರು ಒಂದು 10 ಡಿಸೈನ್ ಬರ್ತಿದೆ.
ಹ್ಞೂ
ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ನೋಡಿ, ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ನೋಡಿ, ಯಾವುದು ಕಾಮನ್ ಇಲ್ಲ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful and prettiest saree ಇದಾಗಿರುತ್ತೆ.
ಎಸ್ ನೋಡಿ,
ಸರ್ ಹೇಳ್ದಂಗೆ ಇದೆಲ್ಲ ಬಂದುಬಿಟ್ಟು ನಿಮಗೆ ಪ್ಯೂರ್ಗೆ ಹೋಗ್ತೀರಾ ಅಂದರೆ it's like around 20K ಮೇಲೆ ಬಂದ್ಬಿಟ್ಟು ನಿಮಗೆ ಚಾರ್ಜಸ್ ಆಗುತ್ತೆ.
20. ಹೌದು ಹೌದು ನೋಡಿ,
ಸೊ ಅದನ್ನೇ ಇಮಿಟೇಟ್ ಮಾಡಿ ನಮಗೆ ಮಾಡಿರೋದ್ರಿಂದ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕಲೆಕ್ಷನ್ಸ್ ನಿಮಗೆ ಸಿಕ್ಬಿಡುತ್ತೆ.
ಹೌದು ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ 4,500 ರೂಪಾಯಿ ಒಂದು ಸೂಪರ್ ಬ್ಯೂಟಿಫುಲ್ ಸಾರಿ ಮೇಡಮ್.
ನೋಡಿ ಹೇಗಿದೆ ಅಂತ.
ಇದು ನೋಡಿ, ಸಖತ್ತಾಗಿದೆ ಸಾರಿ ಇದೆಲ್ಲ ನೋಡಿ.
ಸೂಪರ್. Yes sir. So ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ, ನೀವು ಕೂಡ ಬಂದು purchase.
Quality designer wear bridal celebrity saree ಟಿಶ್ಯೂನ ಕೊಡ್ತಾ ಇದ್ದೀನಿ.
It's a final collections of this video.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ನೋಡಿ ಹೇಗಿದೆ ಸಾರಿ, ಬೆಲೆ ಕೇಳಿದ್ರೆ ಖುಷಿ ಆಗ್ತದೆ ನೀವು. ಬರೀ 5,000 ರುಪೀಸು, 5,000 ರೂಪಾಯಿ ಹೆಂಗಿದೆ ನೋಡಿ madam quality,
Super sir. Completely premium segment,
complete different. ಒಂದು ಸಾರಿನೂ ಕೂಡ ನಿಮ್ಗೆ ಇದರಲ್ಲಿ ಕಾಮನ್ ಬರಲ್ಲ, ಅಷ್ಟು ಚೆನ್ನಾಗಿ.
grand ಆಗಿ ಕಾಮನ್ ಬರಲ್ಲ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಫ್ರೆಶ್ ಸ್ಟಾಕು, ಇನ್ನು ಕಟ್ಟು ಕೂಡ ಓಪನ್ ಆಗಿಲ್ಲ ಮೇಡಮ್,
ನೋಡಿ ಹೇಗಿದೆ ಅಂತ.
ಅಷ್ಟು ಚೆನ್ನಾಗಿದೆ ಸಾರೀಸ್ ನೋಡಿ. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೋಡಿ,
ಸರಿ ಸರ್, ಇಲ್ಲಿ ನೋಡಿ.
ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಸಾರೀಸು, ಬೆಲೆ ಬರೀ 5,000 ರುಪೀಸ್. ನೋಡಿ ಹೆಂಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಸಖತ್ ನೋಡಿ. ಇದು ಹೇಗಿದೆ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತದೆ ಮೇಡಮ್ ಸಾರೀಸು. ಬನ್ನಿ ಖರೀದಿ ಮಾಡಿ.
ಸೊ 5,000 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ಎಸ್ ಮೇಡಮ್ ನೋಡಿ ಇದು ಹೆಂಗಿದೆ ನೋಡಿ ಮೇಡಮ್. ಈ ಸಾರಿನ ನೀವು ಬಂದು ರಿಯಲ್ ಆಗಿ ನೋಡಿದ್ರೆ ನೀವು 5,000 ರುಪೀಸ್ ಸಾರೀಸ್ ಅಂತ ಕನ್ಸಿಡರೇ ಮಾಡಲ್ಲ, ಅಷ್ಟು ಗ್ರ್ಯಾಂಡ್ ಇದೆ ಸಾರಿ ಇದು. ನೋಡಿ ಇದೆಲ್ಲ ಬಂದು ನಿಮಗೆ 5,000 ರುಪೀಸು. ನೋಡಿ ಹೆಂಗಿದೆ colours, combinations, designs totally new ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಮತ್ತೆ ಇನ್ನಷ್ಟು ವೀಡಿಯೋಸ್ಗಳೊಂದಿಗೆ, ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.